ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Bigg Boss Kannada season 12ರ ಸ್ಪರ್ಧಿಗಳಾಗಿದ್ದಂಥ ಗಿಲ್ಲಿ ಹಾಗೂ ಕಾವ್ಯ ಬಗ್ಗೆ ಗೊತ್ತೇ ಇದೆ. ಇನ್ನು ಬಿಗ್ ಬಾಸ್ ವಿನ್ನರ್ ಆಗಿ ಗಿಲ್ಲಿ ಅವರು ಮಿಂಚಿದ್ದಾರೆ ಅಂತಲೇ ಹೇಳ್ಬೋದು. ಅಭಿಮಾನಿಗಳ ಬಳಗವನ್ನೇ ಹೊಂದಿದ್ದಾರೆ. ಇನ್ನು ಬಿಗ್ ಬಾಸ್ ಮನೇಲಿದ್ದಾಗ ಕಾವ್ಯ ಅವರು ಕೂಡ ಗಿಲ್ಲಿ ಮನೆಗೆ ಬರ್ತೀನಿ ಅಂತ ಹೇಳಿದರು. ಅದೇ ರೀತಿ ಈಗ ಕಾವ್ಯ ಅವರು ಗಿಲ್ಲಿ ಮನೆಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಕಾವ್ಯನ ನೋಡಿ ಗಿಲ್ಲಿ ಅವರ ತಂದೆ ಮತ್ತು ತಾಯಿ ಫುಲ್ ಶಾಕ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಜೊತೆಗೆ ಖುಷಿಯಾಗಿದ್ದಾರೆ. ಅದರಲ್ಲೂ ಗಿಲ್ಲಿ ಅವರ ತಂದೆ ತಾಯಿಗೆ ಬಿದ್ದು ಆಶೀರ್ವಾದವನ್ನು ಪಡೆದು ಗಿಲ್ಲಿ ತಂದೆ ತಾಯಿಗೆ ಗಿಫ್ಟ್ ಕೂಡ ಕೊಟ್ಟಿದ್ದಾರೆ. ಅದರಲ್ಲೂ ಗಿಲ್ಲಿಯವರ ತಾಯಿಗೆ ಸೀರೆಯನ್ನು ಕೊಟ್ಟಿದ್ದಾರೆ. ಹಾಗೆ ಗಿಲ್ಲಿಯವರ ತಂದೆಗೆ ಪಂಚೆ ಶಲ್ಯವನ್ನು ಕೊಟ್ಟಿದ್ದಾರೆ. ಇದು ನಿಜಕ್ಕೂ ಗಿಲ್ಲಿ ಹಾಗೂ ಕಾವ್ಯವರ ಅಭಿಮಾನಿಗಳು ಖುಷಿ ಪಡುವಂಥ ವಿಷಯ ಅಂತಲೇ ಹೇಳ್ಬೋದು. ಯಾಕಂದರೆ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಹಾಗೂ ಕಾವ್ಯವರು ಕೊನೆವರೆಗೂ ಜೊತೆಯಾಗಿಯೇ ಆಟವನ್ನು ಆಡಿಕೊಂಡು ಬಂದರು. ಯಾರೆಲ್ಲ ಸ್ಪರ್ಧಿಗಳು ಕೂಡ ಗಿಲ್ಲಿ ಹಾಗೂ ಕಾವ್ಯವರ ಫ್ರೆಂಡ್ಶಿಪ್ನ ಬ್ರೇಕ್ ಮಾಡಬೇಕು ಅಂತ ಇದ್ದರೂ ಕೂಡ ಅವರು ಕೊನೆವರೆಗೂ ಜೊತೆಯಾಗಿಯೇ ಕಾಣಿಸ್ಕೊಂಡು ಜೊತೆಯಾಗಿಯೇ ಫಿನಾಲೆವರೆಗೂ ಬಂದರು ಅಂತಲೇ ಹೇಳ್ಬೋದು. ಇದೀಗ ಗಿಲ್ಲಿ ಅವರ ಮನೆಗೆ ಕಾವ್ಯ ಎಂಟ್ರಿ ಕೊಟ್ಟಿದ್ದು ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದಾರೆ. ಗಿಲ್ಲಿ ಅವರ ಬಗ್ಗೆ ಒಳ್ಳೆಯ ಮಾತುಗಳನ್ನು ಆಡಿ ಫುಲ್ ಖುಷಿಯಲ್ಲಿ ಕಾವ್ಯ ಅವರು ಕೂಡ ಗಿಲ್ಲಿ ಬಗ್ಗೆ ಮಾತನಾಡ್ತಿದ್ದಾರೆ. ಈ ರೀತಿಯಾಗಿ ಮಾಹಿತಿ ಸಿಕ್ಕಿದೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.